ಶ್ರೀರಾಮದಾಸರ ಸಾಲವನ್ನು ಕೊಳುವಾಗ ಸಡಗರದ ಸಿರಿಯೋ.
ಮನುಷ್ಯನು ಸಾಲವನ್ನು ತೆಗೆದುಕೊಳ್ಳುವಾಗ ಬಹಳ ಸಡಗರದಿಂದ, ಸಂತೋಷದಿಂದ ಸಂಪತ್ತು ಬಂದಂತೆ ಬೀಗುತ್ತಾನೆ. ಸಾಲಿಗನಿಂದ ಅಂದರೆ ಸಾಲ ಕೊಟ್ಟವನಿಂದ ಹಣ ತಂದ ದಿನ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತದೆ. ಹೆಂಡತಿಯ ಮುಂದೆ ನನಗೆ ಯಾರ ಭಯವೂ ಇಲ್ಲ ಎಂದು ಹೆಬ್ಬುಲಿಯಂತೆ ಗರ್ಜಿಸುತ್ತಾ ಮೆರೆಯುತ್ತಾನೆ. ಆದರೆ ಅದೇ ಸಾಲ ಕೊಟ್ಟವನು ಹಣ ಕೇಳಲು ಮನೆ ಮುಂದೆ ಬಂದು ಕುಳಿತಾಗ ಅಂದು ಸಾವಿನ ಮನೆಯಲ್ಲಿರುವ ದುಃಖಕ್ಕಿಂತಲೂ ಹೆಚ್ಚು ದುಃಖವಾಗಿರುವನಂತೆ ನಟಿಸುತ್ತಾನೆ. ಅಷ್ಟೇ ಅಲ್ಲದೆ ಸಾಲವನ್ನು ಮಾಡಿ ಬಟ್ಟೆ ಮತ್ತು ಒಡವೆಗಳನ್ನು ತಂದಾಗ ಅವುಗಳನ್ನು ಧರಿಸಿ ಕಡು ಸಿಗ್ಗಿನಿಂದ ಅಂದರೆ ಹೆಚ್ಚಿನ ಸಂತೋಷದಿಂದ ತನ್ನ ದೊಡ್ಡಸ್ತಿಕೆಯನ್ನು ತೋರಿಸುತ್ತಾ ಅಹಂಕಾರದಿಂದ ಬೀಗುತ್ತಾನೆ. ಆದರೆ ಹಣ ತೀರಿಸುವ ವಾಯಿದೆ ಅಂದರೆ ಗಡುವು ಮೀರಿ ಸಾಲ ಕೊಟ್ಟವನು ಮನೆಗೆ ಬಂದಾಗ ಆತ ತನ್ನ ಮಡದಿ ಸತ್ತವನಂತೆ ತಲೆಯನ್ನು ನೆಲಕ್ಕೆ ತಗ್ಗಿಸಿ ದೈನ್ಯನಾಗಿ ಅಂದರೆ ಕರುಣೆ ಉಕ್ಕಿ ಬರುವ ರೀತಿಯಲ್ಲಿ ನಿಲ್ಲುತ್ತಾನೆ. ಅಲ್ಲದೆ ಅಕ್ಕಿ, ಬೇಳೆ, ಬೆಲ್ಲದಂತಹ ಆಹಾರ ಪದಾರ್ಥಗಳನ್ನು ಸಾಲಕ್ಕೆ ತಂದು ಅಕ್ಕರೆಯಿಂದ ಹೆಂಡತಿ ಮಕ್ಕಳಿಗೆ ಹಾಕುವಾಗ ಅವನ ಸಂತೋಷ, ಸಡಗರ ಅಧಿಕವಾಗಿರುತ್ತದೆ. ಆದರೆ ಸಾಲ ಕೊಟ್ಟವರು ತಮ್ಮ ಹಣವನ್ನು ಕೇಳಲು ಮಕ್ಕಳಿಗೆ ಅಂಟಿಕೊಳ್ಳುವ ಭಯಂಕರ ರೋಗದಂತೆ ಬೆಂಬಿಡದೆ ಬಂದು ಬಂದು ಒತ್ತಾಯದಿಂದ ಕೇಳಿದಾಗ ಆ ಹಣವನ್ನು ಕೊಡಲು ಆಗದೆ ಕೊನೆಗೆ ಆತ ಭಿಕ್ಷೆ ಬೇಡುವವರಂತೆ ಅಲೆದಾಡುವ ಸ್ಥಿತಿಗೆ ತಲುಪುತ್ತಾನೆ. ಸಾಲದ ಬಾಧೆಯಿಂದ ರೋಸಿಹೋದ ಮನುಷ್ಯನು ಕೊನೆಯಲ್ಲಿ ದೇವರಿಗೆ ಅಂದರೆ ಶ್ರೀರಾಮನಿಗೆ ಮಣಿದು ಕಣ್ಣೀರಿನಿಂದ ಬೇಡಿಕೊಳ್ಳುತ್ತಾನೆ. ತನ್ನ ಮನೆ ಮುರಿದು ಹೋಗಲಿ, ಹೆಂಡತಿಯರು ನಿಂದಿಸಲಿ, ಅನ್ನ ಸಿಗದಿರಲಿ, ಓ ದೇವರೇ, ನನಗೆ ಬೇರೆ ಯಾವುದೇ ಕಷ್ಟ ಕೊಟ್ಟರೂ ಸರಿ, ಆದರೆ ಯಾವ ಜನ್ಮದಲ್ಲಿಯೂ ನಾನು ಸಾಲದ ಬಾಳನ್ನು ಬಾಳದಿರುವಂತೆ ಕರುಣಿಸು ಎಂದು ಪ್ರಾರ್ಥಿಸುತ್ತಾನೆ. ಒಟ್ಟಾರೆಯಾಗಿ ಈ ಪದ್ಯದಲ್ಲಿ ಸಾಲದಿಂದ ಪಡೆಯುವ ಸುಖ ಕೇವಲ ತಾತ್ಕಾಲಿಕ, ಆದರೆ ಅದರ ದುಃಖ ತೀಕ್ಷ್ಣ ಮತ್ತು ಶಾಶ್ವತ ಎಂಬ ಜೀವನ ಪಾಠವನ್ನು ತಿಳಿಸುತ್ತದೆ.